ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರ ಅರ್ಥಪೂರ್ಣವಾಗಿರುವಂತಹ ವಚನ ಮತ್ತು ವಚನದ ಭಾವಾರ್ಥವನ್ನ ನೋಡೋಣ. ವಚನವು ಹೀಗಿದೆ: ಎಂತು ಶಿವಭಕ್ತಿಯ ನಾನು ಪಮಿಸುವೆನಯ್ಯ, ಎಂತು ಶಿವಾಚಾರವೆನಗೆ ವೇದ್ಯ ಒಪ್ಪುದಯ್ಯ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರದಿಂದ ಕಟ್ಟು ಒಡೆದೆನು, ಹಸಿವು ತೃಷೆ ವ್ಯಸನದಿಂದ ಕುದಿಯುತ್ತಿದ್ದೇನೆ, ಪಂಚೇಂದ್ರಿಯ ಸಪ್ತಧಾತು ಹರಿಹಂಚು ಮಾಡಿ ಕಾಡಿಹವಯ್ಯ, ಅಯ್ಯ ಅಯ್ಯ ಎನ್ನ ಉಯಿಲ ಕೇಳಯ್ಯ, ಕೂಡಲ ಸಂಗಮ ದೇವ ನಾನೇವೆ ನೇವೆನಯ್ಯ. ಎಂತು ಶಿವಭಕ್ತಿಯ ನಾನು ಉಪಮಿಸುವೆನಯ್ಯ, ಎಂತು ಶಿವಾಚಾರವೆನಗೆ ವೇದ್ಯ ಒಪ್ಪುದಯ್ಯ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರದಿಂದ ಕಟ್ಟು ಒಡೆದೆನು, ಹಸಿವು ತೃಷೆ ವ್ಯಸನದಿಂದ ಕುದಿಯುತ್ತಿದ್ದೇನೆ, ಪಂಚೇಂದ್ರಿಯ ಸಪ್ತಧಾತು ಹರಿ ಹಂಚು ಮಾಡಿ ಕಾಡಿಹವಯ್ಯ, ಅಯ್ಯ ಅಯ್ಯ ಎನ್ನ ಉಯಿಲ ಕೇಳಯ್ಯ, ಕೂಡಲ ಸಂಗಮ ದೇವ ನಾನೇವೆ ನೇವೆನಯ್ಯ. ಅಂದ್ರೆ ಈ ವಚನದಲ್ಲಿ ಅನೇಕ ಪರಿಮಿತಿಗಳಿಂದ ಕೂಡಿದ ನಾನು ಅಪಾರವಾದ ಶಿವಭಕ್ತಿಯನ್ನ ಹೇಗೆ ಉಪಮಿಸಲಿ, ಅಂದರೆ ಅದರ ಸ್ವರೂಪವನ್ನ, ಅದರ ವ್ಯಾಪ್ತಿಯನ್ನ ಹೇಗೆ ಅಳೆಯಲಿ, ಹೇಗೆ ನಿರ್ಧರಿಸಲಿ ಎಂದು ಪ್ರಾರಂಭದಲ್ಲಿಯೇ ಆತಂಕವನ್ನ ವ್ಯಕ್ತಪಡಿಸುತ್ತಿದ್ದಾರೆ ಬಸವಣ್ಣನವರು. ಹೀಗೆ ಇದೇ ಅಸಾಧ್ಯವಾಗಿರುವಾಗ ಇನ್ನು ಶಿವಾಚಾರ ಸಾಧ್ಯವಾಗುವುದು ಹೇಗೆ, ಅದು ಅನುಭವ ವೇದ್ಯವಾಗುವುದು ಹೇಗೆ ಎಂಬ ಅಳುಕನ್ನು ಕೂಡ ಅದು ಆವರಿಸುತ್ತದೆ. ಈ ಶಿವಭಕ್ತಿಯ ಶಿವಾಚಾರಗಳಿಗೆ ಅಡ್ಡಿಯಾಗಿರುವ ಲೌಕಿಕ ಪರಿಸರವನ್ನ ಪರಿಭಾವಿಸುತ್ತಾರೆ. ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಈ ಅರಿಷಡ್ ವರ್ಗಗಳಿಂದ ನಾನು ಬಂಧಿತನಾಗಿದ್ದೇನೆ, ಹಸಿವು ತೃಷೆ ವ್ಯಸನಗಳಿಂದ ಕುದಿಯುತ್ತಿದ್ದೇನೆ. ಇದರ ಜೊತೆಗೆ ಪಂಚೇಂದ್ರಿಯಗಳು ಮತ್ತು ಈ ಸಪ್ತಧಾತುಗಳಿಂದಾದ ದೇಹ ಬೇರೆ ಹರಿಹಂಚಿ ಮಾಡಿ ಕಾಡುತ್ತಿವೆ ಎನ್ನುತ್ತಾರೆ. ಹರಿಹಂಚಿ ಮಾಡಿ ಎನ್ನುವ ಈ ನುಡಿಗಟ್ಟು ಬಹಳ ಶಕ್ತಿಯುತವಾದದ್ದು. ಅಂದರೆ ಹರಿದು ಹಂಚಿಕೊಂಡು ತಿನ್ನುತ್ತಿವೆ, ಅಂದರೆ ಮನಸ್ಸು ವಿಕ್ಷಿಪ್ತಗೊಂಡಿದೆ. ಶಿವನತ್ತ ಸಾಗಬೇಕೆಂಬ ತೀವ್ರತೆ ಜೊತೆಗೆ ಒಂದು ವಿಷಣ್ಣತೆಯು ಕೂಡ ಇದೆ. ಆದ್ದರಿಂದಲೇ ಮುಂದಿನ ಮಾತು ಹೇಳ್ತಾರೆ, ಎನ್ನ ಉಯಿಲ ಕೇಳಯ್ಯ ಎಂಬ ಕುಕ್ಕುಲತೆಯೂ ಕೂಡ ಕಂಡುಬರುತ್ತೆ. ಹೀಗೆ ಈ ವಚನದಲ್ಲಿ ಪ್ರತಿಕೂಲ ಪರಿಸರದ ನಿರಾಶೆಯೇ ಪ್ರಧಾನವಾಗಿ ಕಂಡುಬಂದರೂ ಅದನ್ನ ಬೆಳೆಯುವ ಹಂಬಲ ಮತ್ತು ಶ್ರದ್ಧೆಗಳು ಧ್ವನಿತವಾಗಿರುವುದನ್ನು ನಾವು ಗಮನಿಸಬಹುದು. ಎಂತು ಶಿವಭಕ್ತಿಯ ನಾನು ಪಮಿಸುವೆನಯ್ಯ, ಎಂತು ಶಿವಾಚಾರವೆನಗೆ ವೇತ್ಯ ಒಪ್ಪುದಯ್ಯ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರದಿಂದ ಕಟ್ಟು ಒಡೆದೆನು, ಹಸಿವು ತೃಷೆ ವ್ಯಸನದಿಂದ ಕುದಿಯುತ್ತಿದ್ದೇನೆ, ಪಂಚೇಂದ್ರಿಯ ಸಪ್ತಧಾತು ಹರಿ ಹಂಚು ಮಾಡಿ ಕಾಡಿಹವಯ್ಯ, ಎನ್ನ ಹುಯಿಲ ಕೇಳಯ್ಯ, ಕೂಡಲ ಸಂಗಮ ದೇವ ನಾನೇವೆ ನೇವೆನಯ್ಯ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.